ಕ್ಷತ್ರಿಯ ಕುಲದಲ್ಲಿ ಒಂದು ಯುದ್ಧ ಮಾಡದೆ ಹಿಂದೆ ಜರುಗುವುದು ಅಂದರೆ ಅದು ಒಂದು ಕುಲಕ್ಕೆ ಕೂಡ ಒಂದು ಕಂಟಕ ಅಂತ ಹೇಳ್ಬೋದು, ಅಥವಾ ಕುಲಕ್ಕೆ ಕೂಡ ಒಂದು ಅವಮಾನ. ಆದರೆ ಕ್ಷತ್ರಿಯವನ ಆದವನು ಒಂದು ಅರ್ಜುನರು ಒಂದು ಹಿಂದೆ ಸರಿತಿದಾರಂದ್ರೆ ಒಂದು ಕ್ಷತ್ರಿಯ ವಂಶಕ್ಕೆ ಒಂದು ಕೆಟ್ಟ ಹೆಸರು ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಆಗ ಅರ್ಜುನರು ಒಂದು ಯಾವ ರೀತಿ ಒಂದು ಕೈಗೊಳ್ಬೇಕು ಅಥವಾ ಯಾವ ನಿರ್ಧಾರ ತೆಗೆದುಕೊಳ್ಬೇಕಂತ ಹೇಳಿ ತುಂಬ ಗೊಂದಲದಲ್ಲಿರ್ತಾರೆ. ಒಂದು ರಾಜ್ಯ ಆಳುದೇ ಬೇಡ, ನಾನು ಭಿಕ್ಷೆ ಬೇಡಿ ಬದುಕ್ತೇನೆ ಅಂತ ಹೇಳಿ ಅರ್ಜುನರು ಹೇಳ್ತಾರೆ. ಅರ್ಜುನರು ಯಾಕೆ ಹೇಳ್ತಾರೆ ಅಂದರೆ, ಇಂತಹ ರಾಜ್ಯ ಭೋಗವನ್ನು ಪಡೆದು ಏನು ಪ್ರಯೋಜನ, ಅವರಿಲ್ಲದೆ ಅಥವಾ ಅವರನ್ನು ಕೊಂದಂತಹ ಪಾಪಗಳು ನನಗೆ ದಿನನಿತ್ಯ ಕಾಡ್ತದೆ, ನಾನು ನೆಮ್ಮದಿಯಾಗಿ ಮಲಗಲಿಕ್ಕಾಗಲ್ಲ, ನೆಮ್ಮದಿಯಾಗಿ ಆಹಾರವನ್ನು ಕೂಡ ಸೇವಿಸ್ಲಿಕ್ಕಾಗಲ್ಲ ಅಂತ ಹೇಳಿ ಅರ್ಜುನರು ತಮ್ಮ ಮನಸ್ಸಲ್ಲಿರುವ ಒಂದು ಮನಸ್ತಾಪಗಳನ್ನು ಹೊರಹಾಕ್ತಾರೆ. ಯಾವ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂದರೆ, ಪ್ರತಿನಿತ್ಯ ಮುಂದೆ ಬರುವಂತಹ ಜೀವನದಲ್ಲಿ ನಾನು ತುಂಬ ರೀತಿಯ ಒಂದು ಕರ್ಮಗಳನ್ನು ಅನುಭವಿಸಬೇಕಾಗ್ತದೆ, ಅವರಿಂದ ನಾನು ಗೆಲ್ಬೋದು ಅಥವಾ ರಾಜ್ಯವನ್ನು ಪಡೆದುಕೊಳ್ಬೋದು, ಆದರೆ ನೆಮ್ಮದಿಯಿಂದ ಇರಲಿಕ್ಕೆ ನನಗೆ ಆಗುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರ ಹತ್ರ ಒಂದು ಮೊರೆ ಇಡ್ತಾರೆ. ಅರ್ಜುನರು ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ ಅಂದರೆ, ಅಷ್ಟೇ ಅಲ್ಲದೆ ಮುಂದೆ ಬರುವ ನನ್ನ ಪೀಳಿಗೆಗೂ ಕೂಡ ಅದು ನನ್ನ ಕರ್ಮ ಅಂಟುತ್ತದೆ ಅಂತ ಹೇಳಿ ಅರ್ಜುನರು ಹೇಳ್ತಾರೆ. ಇದೇ ರೀತಿಯ ಗೊಂದಲ ನಮ್ಮ ದಿನನಿತ್ಯ ಜೀವನದಲ್ಲಿ ಕೂಡ ನಾವು ಇಂತಹ ಗೊಂದಲಗಳಲ್ಲಿ ಇರ್ತೇವೆ. ಯಾವ ರೀತಿ ಗೊಂದಲ ಅಂದರೆ, ನಮ್ಮ ಆಪ್ತ ಮಿತ್ರ, ತುಂಬ ಒಂದು ಸಂಬಂಧಿಕರ ಒಂದು ಸ್ನೇಹಿತರು ನಮಗಿರ್ತಾರೆ. ಅವರೊಂದು ತಪ್ಪು ಮಾಡಿದಾಗ ಅವರನ್ನು ತಿದ್ದು ಬುದ್ಧಿ ಹೇಳಬೇಕಾ ಅಥವಾ ನಾನೊಂದು ಅವರನ್ನು ಸರಿಪಡಿಸ್ಬೇಕಾ, ಎಲ್ಲಿ ಅವರನ್ನು ಸರಿಪಡಿಸಿದ್ರೆ ನಮ್ಮ ಸ್ನೇಹ ಕಳೆದುಕೊಳ್ತಾರೆ ಅನ್ನೋ ಭಯ ನಮಗಿರ್ತದೆ. ಹೇಳಿದ್ರೆ ಅವ್ರು ನಮ್ಮಿಂದ ದೂರ ಹೋಗ್ತಾರೆ ಅನ್ನೋದು ಕೂಡ ಇರ್ತದೆ. ಹೇಳ್ಬೇಕಾ ಬೇಡವಾ ಅಂತ ಹೇಳಿ ತುಂಬ ಗೊಂದಲದಲ್ಲಿ ಇರ್ತೇವೆ. ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಒಂದು ದುಡಿಮೆಗೋಸ್ಕರ ಒಂದು ಕಂಪನಿಗಳಿಗಾಗಿರ್ಬೋದು, ಒಂದು ಕೆಲಸ ಹುಡುಕಿಕೊಂಡು ನಾವು ಎಷ್ಟೇ ಕಷ್ಟ ಇದ್ರೆ ಕೂಡ ಜೀವನ ಜೊತೆ ಒಂದು ನಡಿಬೇಕಾದಂಥ ಪರಿಸ್ಥಿತಿಯಲ್ಲಿ ನಾವಿರ್ತೇವೆ. ಅಂಥ ಸಮಯದಲ್ಲಿ ಒಂದು ಕಂಪನಿಗಳಲ್ಲಾಗಿರ್ಬೋದು, ಒಂದು ನಮ್ಮದೇ ಒಂದು ಅಂಗಡಿಗಳಲ್ಲಾಗಿರ್ಬೋದು, ನಾವೊಂದು ವ್ಯಾಪಾರದಲ್ಲಿ ಮೋಸ ಅಂತಲ್ಲ, ನಮಗೆ ಬದುಕಬೇಕು ಅನ್ನುವಾಗ ನಾವು ಒಂದು ರೇಟ್ಗಳಾಗಿರ್ಬೋದು, ಒಂದು ದರಗಳನ್ನು ನಾವು ಹೆಚ್ಚು ಕಮ್ಮಿಯಲ್ಲಿ ಹಾಕ್ತೇವೆ. ಆದರೆ ನಮ್ಮ ಮನಸ್ಸಿಗೆ ಗೊತ್ತಿರ್ತದೆ ಅದರ ಒಂದು ದರ ಹೆಚ್ಚಾಗಿರ್ಬೋದು ಅಥವಾ ಕಮ್ಮಿ ಆಗಿರ್ಬೋದು. ನಾವು ಅದನ್ನು ಹೇಳಿದ ಮೇಲೆ ಕೂಡ ನಮಗೆ ಮನಸ್ತಾಪ ಅನ್ನೋದಾಗ್ತಿರ್ತದೆ. ನಾವು ಕರೆಕ್ಟಾಗಿ ನಾವು ದರವನ್ನು ನಾವು ಮಾರಾಟ ಮಾಡಿದರೆ ನಮಗೆ ಏನಾಗ್ತದಂದ್ರೆ ಜೀವನದಲ್ಲಿ ನಾವು ಮುಂದೆ ಹೋಗ್ಲಿಕ್ಕಾಗಲ್ಲ, ನಮಗೆ ಒಂದು ದಿನದ ಊಟ ಕೂಡ ಸಿಗಲ್ಲ ಅಂತಹ ಪರಿಸ್ಥಿತಿಯಲ್ಲಿ ಕೂಡ ನಾವು ಇರ್ತೇವೆ. ಸತ್ಯದಲ್ಲಿ ನಡಿಬೇಕಾ ಅಥವಾ ನಾನು ಅದೇ ರೀತಿಯಲ್ಲಿ ನಡಿಬೇಕಾ ಅಥವಾ ಧರ್ಮದ ಹಾದಿಯಲ್ಲಿ ನಡಿಬೇಕಾ ಅಂತ ಹೇಳಿ ಗೊಂದಲದಲ್ಲಿ ಇರ್ತೇವೆ. ಹೀಗೆ ಮಾಡಿದರೆ ಅಧರ್ಮ ಆಗ್ತದೆ, ಹೀಗೆ ಮಾಡಿದರೆ ಧರ್ಮ ಆಗ್ತದೆ, ಆದರೆ ನಮ್ಮ ಜೀವನ ನಡಿಬೇಕು ಅಂದರೆ ನಾವು ಸುಳ್ಳುಗಳನ್ನು ಹೇಳಿ ಬದುಕ್ತಾ ಇರ್ತೇವೆ. ಅಂತಹ ಪರಿಸ್ಥಿತಿಯಲ್ಲಿ ಅರ್ಜುನರು ಕೂಡ ಇರ್ತಾರೆ. ಎಲ್ಲಿ ಯುದ್ಧ ಮಾಡಬೇಕಾ ಅಥವಾ ಬೇಡವಾ, ಇವರನ್ನೆಲ್ಲ ಕೊಂದು ನಾನು ಹೇಗೆ ನೆಮ್ಮದಿಯಿಂದ ಇರಬೇಕು ಅಂತ ಹೇಳಿ ಅರ್ಜುನರು ಒಂದು ಗೊಂದಲದಲ್ಲಿ ಇರ್ತಾರೆ. ನಮ್ಮ ದಿನನಿತ್ಯ ಜೀವನದಲ್ಲಿಯೂ ಅಷ್ಟೇ ನಾವು ಇಂತಹ ಗೊಂದಲಗಳಲ್ಲಿ ಇರ್ತೇವೆ. ಆದರೂ ಶ್ರೀಕೃಷ್ಣ ಹೇಳೋದು ಏನಂದ್ರೆ, ನೀನು ಧರ್ಮದ ಹಾದಿಯಲ್ಲೇ ನಡಿ, ಧರ್ಮದ ಹಾದಿ ಯಾವತ್ತೂ ಕೂಡ ನಿನಗೆ ಕೈ ಬಿಡುವುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ಈ ಶ್ಲೋಕದ ಒಂದು ಗೊಂದಲ ಏನಂದ್ರೆ, ಅದು ಮುಂದೆ ಏನಾಗ್ತದೋ ಅದನ್ನು ಯೋಚನೆ ಮಾಡಬೇಡಿ, ಪರಿಸ್ಥಿತಿ ಧರ್ಮದ ಕಡೆಗೆ ಇರ್ತದೆ, ಹಾಗಾಗಿ ನೀವು ಧರ್ಮದ ಹಾದಿಯಲ್ಲಿ ಹೋಗಿ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಒಂದು ಉಪದೇಶ ನೀಡ್ತಾರೆ. ಹಾಗಾಗಿ ನಾವು ಕೂಡ ಅಷ್ಟೇ, ಸ್ನೇಹ ನಮ್ಮ ಜೊತೆ ಇರಬೇಕು ಅಂದರೆ ಅವ್ರು ಹೇಗೆ, ನಾವು ಹೇಗೆ ಇದ್ದರೆ ಕೂಡ ನಾವು ಅವರನ್ನು ತಪ್ಪು ಒಪ್ಪುಗಳು, ಹಾಂ ಓಕೆ ನಾನು ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳಿ ಒಪ್ಕೊಂಡು ಅವರು ಮುಂದೆ ಜೀವನ ನಡೆಸ್ತಾರೆ. ಇಲ್ಲ ನನ್ನದೇ ಸರಿ, ನನಗೆ ನಿನ್ನ ಸ್ನೇಹವೇ ಬೇಡ ಅಂತ ಹೇಳಿ ದೂರ ಆಗ್ತಾರೆ. ದೂರ ಆದರೂ ಪರವಾಗಿಲ್ಲ, ಅವರ ತಪ್ಪು ಒಪ್ಪುಗಳನ್ನು ತಿದ್ದಿ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಮಗೆ ಕಣ್ಣಿಗೆ ಕಾಣಿಸುವಂತಹ ತಿದ್ದುಕೊಳ್ಳುವುದು ಅವರದ್ದು, ಅವರಿಗೆ ಬಿಟ್ಟದ್ದು. ಆದರೆ ಹೇಳುವ ಕರ್ತವ್ಯ ಅಥವಾ ಧರ್ಮ ನಮ್ಮದಾಗಿರ್ತದೆ. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ಇಂತಹ ಎಲ್ಲ ಒಂದು ಗೊಂದಲದಿಂದ ಹೊರಗೆ ಬಾ, ನೀನು ಧರ್ಮದ ಹಾದಿಯಲ್ಲಿ ಹೋಗು ಅಂತ ಹೇಳಿ ಅರ್ಜುನರಿಗೆ ಶ್ರೀಕೃಷ್ಣರು ಒಂದು ಉಪದೇಶವನ್ನು ನೀಡ್ತಾರೆ. ಇಂತಹ ಒಂದು ಗೊಂದಲಗಳಲ್ಲಿ ನಾವು ಇರ್ತೇವೆ. ಹಾಗಾಗಿ ಒಂದು ಧರ್ಮದ ಹಾದಿಯಲ್ಲಿ ಹೋಗುವ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.